ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಗೆ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ನೀವು ಒಂದು ವರ್ಷದಲ್ಲಿ ಎಲ್ಲ ಗ್ಯಾರಂಟಿಗಳನ್ನು ಅಭಿ ಜಾರಿ ಮಾಡಿದ್ದೀವಿ, ಎಲ್ರಿಗೂ ತಲುಪ್ತಾ ಇದೆ ಅಂತ ಇವತ್ತು ಹೇಳ್ತಾ ಇದ್ದೀರ. ಆದರೆ ನೀವೇನು ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀರದು ಎಷ್ಟು ಜನಕ್ಕೆ ತಲುಪ್ತಾ ಇದೆ ಅನ್ನೋದು ಗೊತ್ತಾ? ಎಷ್ಟು ಜನಕ್ಕೆ ತಲುಪ್ತಾ ಇದೆ? ಕರ್ನಾಟಕ ಜನತೆಗೆ ಅರ್ಧ ಜನಕ್ಕೆ ಮಾತ್ರ ತಲುಪ್ತಾ ಇದೆ, ಇನ್ನು ಅರ್ಧ ಜನಕ್ಕೆ ತಲುಪ್ತಾ ಇಲ್ಲ. ಉದಾಹರಣೆಗೆ ನನಗೆ ಇಲ್ಲ. ನೀವು ಕೂಡ ಅನ್ನಭಾಗ್ಯ ಯೋಜನೆ ಮಾಡಿದಿರಿ, ಅದರಲ್ಲಿ ಅಕ್ಕಿ ಕೊಟ್ಟಿದ್ರೆ ನಮಗೆ ಹತ್ತು ಕೆ ಜಿ ಒಂದು ತಲೆಗೆ ಹತ್ತು ಐದು ಕೆ ಜಿ ನೀವು ಘೋಷಣೆ ಮಾಡಿದ ಐದು ಕೆ ಜಿ ಅಕ್ಕಿ ಸೇರಿ ಹತ್ತು ಕೆ ಜಿ ಬರಬೇಕಿತ್ತು, ನಮಗೆ ಬತ್ತೇ ಇಲ್ಲ. ಕೇಂದ್ರ ಸರ್ಕಾರದ ಐದು ಕೆ ಜಿ ಬತ್ತೇ ಇದೆ. ಯಾಕೆ ಹತ್ತು ಅನ್ನಭಾಗ್ಯದ್ದು ಐದು ಐದು ಕೆ ಜಿದು ದುಡ್ಡು ನಮ್ಗೆ ಯಾಕೆ ಕೊಡ್ತೇ ಇಲ್ಲ ನೀವು? ನನ್ನ ಖಾತೆ ತೆಗಿಸಿ ನೋಡಿ, ನನ್ನ ಐದು ಕೆ ಜಿ ದುಡ್ಡು ನನಗೆ ಬರ್ತಾ ಇಲ್ಲ. ಮತ್ತು ಗೃಹಲಕ್ಷ್ಮಿದು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ, ಎಲ್ರಿಗೂ ತಲುಪ್ತಾ ಇದೆ ಅಂತ ಹೇಳ್ತೀರ. ಯಾಕೆ ತಲುಪ್ತಾ ಇಲ್ಲ? ನಮ್ಗೆ ಯಾಕೆ ತಲುಪಿಲ್ಲ? ತೆಗಿಸಿ ನೋಡಿ, ನಮಗೂ ಬರ್ತಾ ಇಲ್ಲ. ನಾನೊಬ್ಬನೇ ಇಲ್ಲ, ನನ್ನಂತರ ಜನ ಈ ಕರ್ನಾಟಕದಲ್ಲಿ ಎಷ್ಟೋ ಜನಕ್ಕೆ ಐವತ್ತು ಪರ್ಸೆಂಟ್ ಜನಕ್ಕೆ ತಲುಪ್ತಾ ಇಲ್ಲ. ನಾನು ಅದರಲ್ಲೂ ಒಬ್ಬ, ಆ ಗುಂಪಲ್ಲಿ ನಾನೊಬ್ಬ. ಇನ್ನು ಯುವ ನಿಧಿ ಎಲ್ರಿಗೂ ತಲುಪ್ತಾ ಇದೆ. ಎಷ್ಟು ಜನ ಯುವ ನಿಧಿ ತಗೊಂತ ಇದ್ದಾರೆ? ಎಲ್ಲ ಮನೆಯಲ್ಲೂ ಇದು ಮಾಡ್ತಾ ಇದ್ದಾರ? ನೀವು ಇದ್ರ ಬದಲು ಈ ಹಳ್ಳ ಬಿದ್ದೇವಲ್ಲ ಗುಂಡಿಗಳು, ನಾನು ಕೆಲ್ಸಕ್ಕೆ ಹೋಗೋ ದಾರಿಲೇ ಎಷ್ಟೊಂದು. ಇನ್ನೊಂದು ವಿಷಯ, ನಾನು ಇನ್ಕಮ್ ಟ್ಯಾಕ್ಸ್ ಕಟ್ತೇ ಇಲ್ಲ, ಪೇಯರಲ್ಲ. ಇನ್ಕಮ್ ಟ್ಯಾಕ್ಸ್ ಬರೋಷ್ಟು ಆದಾಯನೂ ಇಲ್ಲ. ಹಾಗಾಗಿ ನನಗೂ ಎರಡು ಸಾವಿರ ರೂಪಾಯಿ ಬತ್ತೇ ಇಲ್ಲ. ನನ್ನಂಥವ್ರು ಎಷ್ಟೋ ಜನ ಇದ್ದಾರೆ ಕರ್ನಾಟಕದಲ್ಲಿ. ಒಂದು ಮತ್ತು ಎಷ್ಟೋ ಹಳ್ಳ ಗುಂಡಿ ಬಿದ್ದ ರೋಡ್ಗಳು ಎಷ್ಟೊಂದು ಅವೇ ಗೊತ್ತಾ? ಅವೆಲ್ಲ ನೋಡಿದ್ದೀರಾ? ಅವೆಲ್ಲ ಯಾಕೆ ಮಾಡ್ತಿಲ್ಲ? ಅವೆಲ್ಲ ಮಾಡೋದ್ರ ದುಡ್ಡೇ ಇದಕ್ಕೆ ಕೊಡ್ತಾ ಇದ್ದಾರೆ ಒಂದು. ಮತ್ತು ಎಷ್ಟೊಂದು ಕಾರ್ಯಕ್ರಮಗಳ ಜನಕ್ಕೆ ತಲುಪಬೇಕಾದಂಥ ಯುವ ದುಡ್ಡೆಲ್ಲ ಕಟ್ ಮಾಡಿದ್ದೀರ. ರೈತರಿಗೆ ಬರೋ ಅಂಥ ಕೃಷಿ ದುಡ್ಡಾಗಿರ್ಬೋದು ಎಲ್ಲ ಕಟ್ ಮಾಡಿದ್ದೀರ. ಕೆಲವೊಂದು ಯೋಜನೆಗಳೆಲ್ಲ ಕಟ್ ಮಾಡಿದ್ದೀರ. ಯಾಕೆ ಕಟ್ ಮಾಡಿದ್ದೀರಾ? ಮತ್ತು ಬಾರಲ್ಲಿ ಎಣ್ಣೆ ರೇಟೆಲ್ಲ ಹೆಚ್ಚಿಸಿದ್ದೀರ. ಎಷ್ಟು ಮೊದಲು ಒಬ್ಬ ಮನುಷ್ಯ ಒಂದು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಒಂದರಿಂದ ಎರಡು ಸಾವಿರ ರೂಪಾಯಿ ಕುಡಿದ್ರೆ ಇವಾಗ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಅಂದರೆ ಎರಡು ಸಾವಿರ ರೂಪಾಯಿ ಎಕ್ಸ್ಟ್ರಾ ದುಡ್ಡು ಕಟ್ತಾಯಿದ್ದೀವಿ.
ಆ ದುಡ್ಡನ್ನೇ ನೀವು ಗ್ಯಾರಂಟಿ ಯೂಸ್ ಮಾಡ್ತಿದ್ದೀರಿ. ಒಂದು. ಇನ್ನೊಂದು, ಎಲ್ಲ ಬೆಲೆ ತೊಗರಿ ಬೇಳೆ ಎಷ್ಟಿತ್ತು? ಶಿವಲಿಂಗ್ ತೊಗರಿ ಬೇಳೆ ನೂರ ಇಪ್ಪತ್ತು ರೂಪಾಯಿ ಒಂದು ಕೆ ಜಿ ಇದ್ದದ್ದು ನೂರ ಎಂಬತ್ತು ರೂಪಾಯಿ ಆಗಿದೆ. ಅಂದರೆ ಅರವತ್ತು ರೂಪಾಯಿ ಒಂದು ಕೆ ಜಿಗೆ ಬೀಳ್ತು. ಅಂಥದ್ದು ಬೇರೆ ದಿನಸಿ ಬೆಲೆ ಎಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲ ಜಾಸ್ತಿ ಮಾಡಿದ್ದಾರೆ. ಅಲ್ಲಿಗೆ ಎಷ್ಟು ಬಂತು? ನಮ್ಮ ಒಂದು ಮನೆಯಿಂದನೇ ಎರಡು ಸಾವಿರ ರೂಪಾಯಿ ಎಕ್ಸ್ಟ್ರಾ ಬಂತು ದಿನಸಿ ಇದೆ. ಅದೇ ಅದು ಯಾರು ಕೊಡ್ತಾ ಇದ್ದಾರೆ? ಅದೆಲ್ಲ ಏನಾಯಿತು ದುಡ್ಡು? ನೀವು ಈ ಗ್ಯಾರಂಟಿ ಮಾಡ್ತೀನಿ ಅಂದ್ಬಿಟ್ಟು ಇಷ್ಟೆಲ್ಲ ಜನ ಜಾಸ್ತಿ ಮಾಡದೆ ಗ್ಯಾರಂಟಿ ಜಾಸ್ತಿ ಕೊಡಬೇಕಿತ್ತು ಅಲ್ಲ, ಎಲ್ರಿಗೂ ತಲುಪೋ ಥರ ಕೊಡಬೇಕಿತ್ತು. ಇಷ್ಟೆಲ್ಲ ಮಾಡಿ ನೀವು ಸರ್ಕಾರದ ನಮ್ಮದು ಸಾಧನೆ ಅಂತ ಹೇಳ್ಕತಾ ಇದ್ದೀರ, ಅದನ್ನು ನಾವು ಒಪ್ಪಲ್ಲ. ನೀವು ಯಥಾಸ್ಥಿತಿ ಮೊದಲು ಎಷ್ಟಿತ್ತು ದಿನಸಿ ರೇಟು ಅಷ್ಟೇ ಮಾಡಿ. ಮತ್ತು ಕರೆಂಟ್ ಬಿಲ್ಲು ಫ್ರೀ ಅಂತೀರ, ಕಮರ್ಷಿಯಲ್ಗೆಲ್ಲ ಡ ಒನ್ ಟು ಡಬಲ್ ಮಾಡಿದ್ದೀರ. ಅದ್ರ ಬರೋ ದುಡ್ಡನ್ನ ಇದಕ್ಕೆ ಹಾಕಿದ್ದೀರಿ ಅಷ್ಟೇ, ನೀವೇನು ಎಕ್ಸ್ಟ್ರಾ ಕೈನಿಂದೇನು ಕೊಡ್ತೇ ಇಲ್ಲ. ಮತ್ತು ಇನ್ನೊಂದು, ಎಲ್ಲ ದಿನಸಿ ಬೆಲೆಗಳನ್ನು ನೀವು ಅವಾಗಿದ್ದ ರೇಟ್ ಏನಿತ್ತು ಅಷ್ಟರಲ್ಲೇ ಕೊಟ್ಟು ಎಲ್ಲರಿಗೂ ತಲುಪೋ ಥರ ಪ್ರತಿ ಗ್ಯಾರಂಟಿ ಪ್ರತಿ ಮನೆಗೆ ತಲುಪೋ ಥರ ಮಾಡಬೇಕು. ಈಗ ಒಂದು ಮನೆಯಲ್ಲಿ ಯಜಮಾನಿ ಆಕಸ್ಮಿಕವಾಗಿ ತೀರ್ಕೊಂಡಿರ್ತಾರೆ, ಅವ್ರಿಗೆ ಇನ್ನೊಬ್ಬರು ಯಜಮಾನಿ ಹೆಣ್ಮಗಳಿರ್ತಾರಲ್ಲ ಅವ್ರಿಗೆ ಕೊಡ್ಬೋದಲ್ಲ ಅಲ್ವಾ? ಒಂದು ಕಾರ್ಡಲ್ಲಿ ಒಬ್ಳು ಕೊಡಿ, ಇಲ್ಲ ಅಂತಿಲ್ಲ, ಅವಳಿಗೆ ಯಜಮಾನಿಗೆ ಕೊಡಬೇಕು ಅಂತ ಏನಿಲ್ಲ. ಒಂದು ಕಾರ್ಡಲ್ಲಿ ಒಬ್ಬ ಹೆಣ್ಮಗ್ಳಿಗೆ ಕೊಡಿ, ಆಗ ಒಪ್ಕೋತೀನಿ, ಆಗ ಎಲ್ರಿಗೂ ತಲುಪುತ್ತೆ. ಆ ಥರ ಮಾಡಿ ಎಲ್ರಿಗೂ ತಲುಪೋ ಥರ ಕೊಡಿ, ಇಲ್ಲ ಅಂತಿಲ್ಲ, ಅದು ಒಳ್ಳೆಯದೇ. ಆದರೆ ನೀವು ಅರ್ಧ ಜನಕ್ಕೆ ತಲುಪ್ತಾ ಇದೆ, ಅನ್ನ ಬಗ್ಗೆ ದುಡ್ಡು ತಲುಪಿಲ್ಲ ನಮಗೆ, ಈಗ ಎರಡು ಸಾವಿರ ರೂಪಾಯಿ ಇದು ಗೃಹಲಕ್ಷ್ಮಿದು ತಲುಪಿಲ್ಲ. ಆ ಥರದ್ದು ನನ್ನಂತೆಯವರು ಎಷ್ಟೋ ಜನಕ್ಕೆ ತಲುಪೇ ಇಲ್ಲ, ಅರ್ಧ ಜನಕ್ಕೆ ತಲುಪಿಲ್ಲ ಅನ್ನಿ, ಅರ್ಧಕ್ಕೆ ಅರ್ಧ ಜನ ತಲುಪಿಲ್ಲ. ಆ ದುಡ್ಡೆಲ್ಲ ಉಳೀತು. ಅದ್ರ ಮಧ್ಯೆ ಬೆಲೆ ಏರಿಕೆ ಬೇರೆ ಮಾಡಿದ್ದೀರಾ. ನೀವು ಸಾಧನೆ ಅಂತ ಹೇಳ್ಕತೆ ಇದ್ದೀರಾ. ಇವತ್ತು ಏನು ಸಾಧನೆ ಮಾಡಿದ್ದೀರಾ? ಹಳ್ಳಗುಂಡಿ ಮುಚ್ಚಿಲ್ಲ, ಎಲ್ಲ ಒಂದು ಮಂಡಿ ಉದ್ದಾವೆ, ಎಷ್ಟೊಂದು ಜನ ಬಿದ್ದು ಸಾಯ್ತಾವೆ ಗೊತ್ತಾ? ಅದೆಲ್ಲ ನೋಡಿದ್ದೀರಾ ನೀವು? ಮೇನ್ ರೋಡ್ ಮೇನ್ ರೋಡ್ಗಳು ಇವು ಆಗಿವೆ, ಈ ಮೂಲೆ ಈ ಒಳಗಡೆ ಕ್ರಾಸು ಅವೆಲ್ಲ ಮಾಡಿದ್ದೀರಾ, ಎಲ್ಲ ಹಂಗಂಗೆ ಗುಂಡಿ ಬಿದ್ದೋಗವೆ. ಅದಕ್ಕೆಲ್ಲ ಏನು ಮಾಡೋದು? ಮೊದಲು ಇದೇ ಥರ ಇತ್ತ, ಎಲ್ಲ ರೋಡ್ಗಳು ಚೆನ್ನಾಗಿರ್ತವೆ, ಅಲ್ಲಲ್ಲಿ ಗುಂಡಿಗಳು ಮುಚ್ತಿದ್ರು, ಇವು ಮುಚ್ತಾ ಇದ್ದೀರಾ. ಯಾವ ಅಭಿವೃದ್ಧಿ ಏನಾರು ಏನಾರು ಅಭಿವೃದ್ಧಿ ಹಾಕಿ ಮಾಡಿದ್ದೀರಾ? ಯಾವ್ದಾದ್ರು ಹೊಸ ಆಸ್ಪತ್ರೆ ಕಟ್ಸಿದ್ದೀರಾ? ಯಾವ್ದಾರು ತಳಪಾಯ ಹಾಕಿದ್ದೀರಾ? ಯಾವ್ದಾದ್ರು ಯೋಜನೆ ಮಾಡಿದ್ದೀರಾ? ತಂದಿದ್ದೀರಾ? ಏನು ತಂದಿಲ್ಲ, ಎಲ್ಲ ಜೀರೋ. ಆದರೆ ಇವಾಗ ಹೇಳ್ಕತೆ ಇದ್ದೀರಾ ನಾವು ಮಾಡಿದ್ದೀವಿ ಸಾಧನೆಯನ್ನ ಅಂತ. ಸಾಧನೆಯಲ್ಲಿ ಜೀರೋ ಆಗಿದೆ ನಿಮ್ಮದು ಈ ಸರಿದ್ದು, ಇದೊಂದು ವರ್ಷದ್ದು. ಮುಂದೆ ಯಾರು ಇಲ್ಲಿಂದ ಈಚೆಗೆ ಎಚ್ಚೆತ್ಕೊಂಡು ಜನಗಳಿಗೆ ಅಭಿವೃದ್ಧಿ ಕೆಲಸಗಳು ಮಾಡಿಕೊಡಿ, ಈ ಗ್ಯಾರಂಟಿನ ಕರೆಕ್ಟಾಗಿ ಎಲ್ಲ ತಲುಪೋ ಥರ ಕೊಡಿ, ಆಗ ನಾನು ಒಪ್ಕೋತೀನಿ. ಸಿದ್ದರಾಮಯ್ಯ ನಾನೇ ಹೊಗಳ್ತೀನಿ ನಿಮ್ಮನ್ನ.